ಆದರೆ ಇವತ್ತು ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ಈ ರಾಹುಲ್ ಗಾಂಧಿ ಅಲ್ಲ, ಆತ್ಮ ಗಾಂಧಿ ಏನದು ಅವ್ರದ್ದು ಮನೆತನದ ಹೆಸರು ಗಾಂಧಿ. ನಿಮ್ಗೂ ಮಾಧ್ಯಮದವ್ರಿಗೂ ಗೊತ್ತು. ನಕಲಿ ಗಾಂಧಿಗಳನ್ನೆಲ್ಲ ಕರ್ಕೊಂಡು ನೀವು ಇವತ್ತು I am Ambedkar ಅಂತ ಹೇಳ್ಕೊಂಡು ನಾಚಿಕೆ ಆಗ್ಬೇಕು ನಿಮಗೆ. ನೀವು ಓಟ್ಗೋಸ್ಕರ ನಮ್ಮಲ್ಲಿ ಏನು SC ದಲಿತ ಜನಾಂಗಗಳಿದ್ದಾರೆ, SC STಗಳಿದ್ದಾರೆ, ಇವ್ರಿಗೆಲ್ಲ ನೀವು ಅವಮಾನ ಮಾಡಿದ್ದೀರಿ. SCP TSP ಹಣವನ್ನು 24ರಿಂದ 25 ಸಾವಿರ ಕೋಟಿ ಹಣವನ್ನು ಬರೀ ಕರ್ನಾಟಕದಲ್ಲೇ ನೀವು ನುಂಗಿ ನೀರು ಕುಡಿದು ಇವತ್ತು SCಗಳ ಪರವಾಗಿ ನಾವಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದೀರಲ್ವಾ, ನಾಚಿಕೆ ಆಗಲ್ವಾ ನಿಮಗೆ? SC ST ಜನಾಂಗದ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ, ಅವ್ರ ಮನೆಗಳು ಕಟ್ಸೋದಕ್ಕಾಗಲಿ, ಆ ಕಾಲೋನಿಗಳಲ್ಲಿ ರಸ್ತೆ ಮಾಡೋದಕ್ಕಾಗಲಿ, ಚರಂಡಿ ಮಾಡೋದಕ್ಕಾಗಲಿ, ಒಂದು ನೀರು ಕೊಡೋದಕ್ಕಾಗಲಿ, ಒಂದು ಟಾಯ್ಲೆಟ್ ಕೊಡೋಕ್ಕಾಗಲಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ ಕೊಡೋದಕ್ಕಾಗಲಿ ಇಟ್ಟಿರ್ತಕ್ಕಂಥ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ನೀವು ನಕಲಿ ಗ್ಯಾರಂಟಿಗಳಿಗೆ ಬಳಸ್ಕೊಂಡು ಇವತ್ತು ಸಂವಿಧಾನದ ಬಗ್ಗೆ ಅರಿವು ಮೂಡಿಸೋಂಥ ಕೆಲಸಗಳನ್ನು HC ಮಹದೇವಪ್ಪನವ್ರು ಮಾಡ್ತಾರೆ ಅಂತ ಹೇಳಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು, ನೀವು ಅಂಬೇಡ್ಕರ್ ಅಲ್ಲ, ನಿಮ್ಮ ಅಂಬೇಡ್ಕರ್ ನಮ್ಮ ಅಂಬೇಡ್ಕರ್ ಕಾಲ್ ಧೂಳಕ್ಕೆ ಸಮಾನ ನೀವು, ಕೂಡಲೇ ನೀವು ರಾಜೀನಾಮೆ ಕೊಡಬೇಕು, ತಪ್ಪಾಯ್ತು ಅಂತೇಳಿ ಕೇಳ್ಕೊಬೇಕು. ನೀವು ಅಂಬೇಡ್ಕರ್ ಅಲ್ಲ, ನೀವು ಮರಿ ಗಾಂಧಿ. ಏನ್ ಹೇಳಿ, ನೆಹರು ಕುಟುಂಬಕ್ಕೆ ಸೇರಿದಂಥವ್ರು ನೀವು, ಅಂಬೇಡ್ಕರ್ ಕುಟುಂಬಕ್ಕೆ ಸೇರ್ತಕ್ಕಂಥವ್ರು ನಾವೆಲ್ಲ. ಈ ದೇಶದ ಸಂವಿಧಾನಕ್ಕೆ ಯಾರು ಗೌರವ ಕೊಡ್ತಾರೋ, ಈ ದೇಶದ ಸಂವಿಧಾನನ ಯಾರು ರಕ್ಷಣೆ ಮಾಡ್ತಾರೋ, ಅಂಬೇಡ್ಕರ್ ಬಗ್ಗೆ ಯಾರಿಗೆ ಅವರ ಆಶಯ ಏನಿತ್ತು ಅದನ್ನ ಈಡೇರಿಸಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೋ, ಈ ದೇಶದಲ್ಲಿರ್ತಕ್ಕಂಥ ದೇಶದ ಪರವಾಗಿರ್ತಕ್ಕಂಥ ಪ್ರಜೆಗಳು ಅಂಬೇಡ್ಕರ ಅನುಯಾಯಿಗಳು. ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇಲ್ಲಿ ಸಮಾಜ ಕಲ್ಯಾಣ ಸಚಿವರು ಏನೋ ಬಿಸ್ಕೆಟ್ಗಳಾಕ್ತಾರೆ ಅಂತೇಳಿ ಊರೂರು ರಥಗಳೆತ್ಕೊಂಡು ಓಡಾಡ್ಬಿಟ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕಾಂಗ್ರೆಸ್ ಅವ್ರು ಮಾಡಿರ್ತಕ್ಕಂಥ ಅವಮಾನನ ಮರೆಯೋಕ್ಕಾಗುತ್ತಾ? ಆ ಹಿಸ್ಟ್ರಿನ ಏನಾದ್ರು ಚೇಂಜ್ ಮಾಡೋಕ್ಕಾಗುತ್ತಾ ನಿಮ್ಮ ಕೈನಲ್ಲಿ? ಅದಕ್ಕೋಸ್ಕರ ದಯವಿಟ್ಟು ಈ ಕಾಂಗ್ರೆಸ್ನಲ್ಲಿ ಇವತ್ತೇನು ನಕಲಿ ಅಂಬೇಡ್ಕರ್ ಅನ್ವಾಯಿಗಳು ಅಂತ ಹೇಳ್ಬಿಟ್ಟು ಏನು ಹೇಳ್ತಾ ಇದ್ದೀರಿ ನೀವು, ನಾವು ಅಂಬೇಡ್ಕರ್ ಅನ್ವಾಯಿಗಳು ಅನ್ವಾಯಿಗಳು ಅಂತ ಹೇಳ್ಬಿಟ್ಟು ಹೇಳಿ ನೀವೆಲ್ಲ ಅಂಬೇಡ್ಕರ್ ಅವ್ರಿಗೆ ಕ್ಷಮೆಯಾಚನೆ ಮಾಡಬೇಕು. ನಾವೂನು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಅಂಬೇಡ್ಕರ್ ಅನ್ವಾಯಿಗಳು, ಅಂಬೇಡ್ಕರ್ ನಮ್ಮ ಮನೆ ದೇವರಿದ್ದಂಗೆ ಅವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಚೈನಾದವ್ರ ಜೊತೆಲಿ ಮಾತಾಡ್ಕೊಂತಾರೆ ರಾಹುಲ್ ಗಾಂಧಿ ಅವರು ಗೌಪ್ಯವಾಗಿ.
ಅದಾದ್ಮೇಲೆ ಇವ್ರ ಹತ್ರ ಹೋಗಿ ಮಾತಿತ್ತು ಯಾವ ಥರ ಇದೆ ಅಂತ ಹೇಳಿದ್ರೆ, ಅವರು ಈ ಕಾಂಗ್ರೆಸ್ ಅವರು ಒಂದಷ್ಟು ಫ್ಲೆಕ್ಸ್ಗಳು ಹಾಕಿದ್ದಾರೆ. ಅದರಲ್ಲಿ ಜಮ್ಮು ಕಾಶ್ಮೀರ ಮತ್ತೆ ಚೈನಾದವ್ರ ಹತ್ರ ಮಾತಾಡ್ಕೊಂಡಿದಾರಲ್ಲ ಇವರು, ನಮಗೆ ಒಂದು ಕಮ್ಯುನಿಟಿ ವೋಟ್ ಸಾಕು, ಮುಸ್ಲಿಮ್ಸ್ ವೋಟ್ ಬ್ಯಾಂಕ್ ಆಗಿರ್ಬೇಕು ಅನ್ನೋ ಲೆಕ್ಕ ನಿಮ್ಗೆ ಒಂದಷ್ಟು ಚೈನಾಕ್ಕೆ ಒಂದಷ್ಟು ಬಿಟ್ಕೊಡ್ತೀರಿ, ಒಂದಷ್ಟು ಪಾಕಿಸ್ತಾನಕ್ಕೆ ಒಂದಷ್ಟು ಬಿಟ್ಕೊಡ್ತೀರಿ ಅಂತೇಳಿ ಜಮ್ಮು ಕಾಶ್ಮೀರದಲ್ಲಿರ್ತಕ್ಕಂಥ ಆ ಮ್ಯಾಪ್ ನೋಡ್ರಿ ಮೇಲೆ, ಅವರೇ ಇವರೇ ಕಾಂಗ್ರೆಸ್ ಅವರು ತಿಂದಾಕವ್ರು ಅದನ್ನು ಕಾಣಿಸುತ್ತಾರ ನಿಮಗೆ? ಮುಕುಟವನ್ನ ಇದ್ ಕಡೆ ಪಾಕಿಸ್ತಾನ ಕಡೆ ಒಂದಿಷ್ಟು ಇದನ್ನ ತಿಂದಾಕಿರ್ತಕ್ಕಂಥದ್ದು. ಅಂದ್ರೆ ಉಗ್ರಗಾಮಿಗಳನ್ನ ಕಳಿಸ್ಬೇಕು, ಈ ತರ ಚಟುವಟಿಕೆಗಳನ್ನೆಲ್ಲ ಮಾಡಿದ್ರೆ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರ ನಮ್ದು ಅದಕ್ಕೆ ಸಾಕು ನಮಗೆ ದೇಶ ಅಂತ ಇವ್ರು ಯೋಚನೆ ಮಾಡ್ತಾ ಇದ್ರೆ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಭಾರತೀಯ ಜನತಾ ಪಾರ್ಟಿ, NDA ಸರ್ಕಾರ ಮುಂದಿನ ದಿನಗಳಲ್ಲಿ ನಮಗೆ ಅಖಂಡ ಭಾರತ ಬೇಕು. ಏನಿವತ್ತು ನಮ್ಮ ಭಾರತ ಬಾಂಗ್ಲಾದೇಶ ಏನು ಸಪ್ರೇಟ್ ಆಗಿದೆ, ಆಫ್ಘಾನಿಸ್ತಾನ ಏನು ಸಪ್ರೇಟ್ ಆಗಿದೆ, ನಮ್ಮ ಪಾಕಿಸ್ತಾನ ಏನು ಸಪ್ರೇಟ್ ಆಗಿದೆ, ಇದನ್ನೆಲ್ಲ ಒಟ್ಟುಗೂಡಿಸಿ ಅಖಂಡ ಭಾರತ ಮಾಡಬೇಕನ್ನೋ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ. ಆದರೆ ನಿಮ್ಮ ಪ್ರಯತ್ನ ಚೈನಾಕ್ಕೊಂದು ಸ್ವಲ್ಪ ಪಾಕಿಸ್ತಾನಕ್ಕೊಂದು ಸ್ವಲ್ಪ ಕಳ್ಸಂತ ನಿಟ್ಟಿನಲ್ಲಿ ನೀವು ಇದು ಮಾಡ್ತಾ ಇದ್ದೀರಿ.